ಇಲ್ಲಿ ಎತ್ರು ಮಂದಿ ಸೋಮವಾರ ನಾಯ್ ಸಾರ್ಪಟೋರ ನಾಗರಾಜ್ ಏನ್ ಒಳ್ಳೆ ಸಿಂಹ ಇದ್ದಂಗದೇ ಈಗ ಇಪ್ಪತ್ತೈದ್ ಜನಕ್ ಕಚ್ಚದ ಯಾರ್ ಹೋದ್ರು ಬಿಡೋದು ಮನಿ ಕಂದು ಹೋಗಿ ಮೀನ್ ತಟ್ಟಿನೇ ಹಿಡ್ದು ಕಂಡು ಕಂಡ ಕಿತ್ತಾಕತ ಈಗ ಕಚ್ಚಿಸ್ಕಂಡ್ ಅವರು ನಮಗ್ ಬಂದ್ ಹೇಳ್ತಾರೆ ಬೇರೆಯವರು ಏನೋ ಎಕ್ಸ್ಪ್ಲೇನ್ ಮಾಡೋ ಅದಕ್ಕೆ ನಾನಂದ್ ಈಗ ಸಂದಲೊಬ್ರು ನನಗ್ ಬಂದ್ ಒಪ್ಪಸಿದಾರೀ ಇಲ್ಲ ಕಲ್ತಕ ಹೊಡೆದ್ಬಿಟ್ ಹೋಗ್ರಿ ನೀವು ಬೆಂಡ್ಸರ್ ಕರ್ಕೊ ಬಂದು ನಿಮ್ ಮಟ್ಟಿಗೆ ಬೆಂಡ್ಸರ್ ಅವಲ್ಲ ಅವ್ರ ಕೈಲಿ ಹೊಡಿಸ್ರಿ ನನ್ಗೆ ಹೇಳದ್ರ ನಮ್ಮ ಯಾವ್ ಗಣಸರ್ ಇದಾರ ಒಡೀಕ ಇದಾರ ಒಲಿಲ್ಲ ಅಂತಂದ್ರ ಏನಾರ ಯಾರ ಹೇಳ್ರಿ ಅಂದ್ರ ಸೋಮನ್ಗ ಹುಡ್ಗ ಹತ್ರ ನಂಜ ಇವ ಮರ ಹೋಯ್ತಾನಲ್ಲ ರವಿ ನಾನು ಹೇಳದ್ನ ಏನ ನಾಯಿ ಮಡಿಕ ಕೂತಿದ್ದೆ ತಪ್ಪ ಬಿಟ್ಬಿಡ್ಕಿಲ್ವ ಇಲ್ಲಿ ಕಚ್ಚುತ್ತಲ್ಲ ಅಂದ್ರ ನಿಮ್ಮ ಮೈಕ್ಳ ಕಚ್ಚಿದ್ದ ಅಂತನವ್ ಬಿಡ್ತಾನೇ ಇಲ್ಲ ಚಿಕ್ಕ ದಿನಾನು ಕಚ್ಚದ ಅವ್ರ ಸಾವನ್ ಜಿನಾನು ಕಚ್ಚದ ಅವ್ರ ಏನೂ ಮಾಡ್ತಾ ಮಾಡ್ತಲ್ಲ ನಾಯಿ ಮೇಲೆ ಬೀದಿನ ಬಿಟ್ಬಿಟ್ಟವ್ರೀದಿನ ಅದ ಯಾಕೆ ಜನಕ್ಕೆಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೂ ಮಾಡುದಿಲ್ಲ ಬೇಕಾದ್ರೆ ನಮಗ ಗೊತ್ತಿಲ್ಲ ಅದು ನಾವ್ ಹಂಗ ಅದಕ್ಕೆ ನಿನ್ಗೊಂದು ಹೇಳ್ಬಿಟ್ಟು ನ್ಯೂಸ್ ಯಾರು ಮುದ್ದನ್ ಮುದ್ದನ್ಮಂಗ ಹಾ ನೀನ್ ನಂದಿಕ್ ಮಾತಾಡೋ ಯಾಕೋ ಯಾಕ ಸ್ಟ್ರಾಫ್ ಆಗಿ ಮಾತಾಡು ಎಂತಿದ್ಯಾಲ ನೋಡಿದೀಯಾ ನೀವ್ಸ ನಾಯಿ ಕಚ್ ಬಿಟ್ಟಿದ್ದ ಅನ್ಕೂ ಅವನು ನಾಯಿ ಕಟ್ ಬಿಡುದ ಅಂತ ಇದ್ ಏನ್ ಮಾಡುದು ಈಗ ಏನಾಗೋದ ಅದ್ಕೆ ನೀವ್ ಒಂದ್ ಸುದ್ದಿ ಮಾಡ್ಬಿಟ್ಟು ಯಾರ್ಗಾರ ಹೇಳ್ಬಿಟ್ಟದ್ ಏನಾರ ಅಂತ ಇದ್ ಮಾಡಮಾ ಈಗ ಎಲ್ಲಾ ಪುರಸಭೆಯವರ್ಗ್ ಹೇಳಿದ್ರ ಹಾ ಅವ್ರ ತಗೊಂಡ್ ಹೋಗ್ಬಿಟ್ ಬಿಡ್ತಾರ ಒಂದ್ ಕಡೆ ಹಾ ಅದ್ಕೆ ಹೇಳ್ಮಾ ನೀನು ಸಾತ್ ಕೊಡು ನಮ್ಗ ಈ ಆಡಿಯೋನ ಸುದ್ದಿ ಮಾಡ್ತೀನಿ ನೀವ್ ಮಾತಾಡ್ತಿರೋದನ್ನ ಸುದ್ದಿ ಮಾಡ್ತೀನಿ ಒಂದು ಇಷ್ಟು ಸುದ್ದಿ ಮಾಡಿ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಯಾರು ರೆಕ್ಸ್ಪೆನ್ಸ್ ಮಾಡ್ತಾ ಇಲ್ಲ ಈ ರಾಜು ಅನ್ನಲ್ಲ ನಮ್ ರಾಜು ದೊಡ್ಡರಾಮಣ್ಣ ಅವರು ಅವತ್ತು ಸೇರಿ ನಾಗರಾಜಂತೇರಿ ಅದೇನೇನೋ ಕಲ್ಸು ಮಾಡ್ರು ಅದ ತಿನ್ನಿಲ್ಲ ಅದು ಹ್ಮ್ ನೋಡ್ಕೊಬಿಟ್ಟು ಬಜಾ ಇಸ್ಕೊಬಿಡ್ತು ಆವತ್ ನೋಡ್ರೆ ಇಪ್ಪತ್ತೈದ್ ಜನ ಕಚ್ಚದ ಪಾಪ ಜಾಡವಾರಿ ನಾಗರಾಜ್ ಅವ್ನ್ ಪಾಡ್ ಅವ್ನ ಕೆಲಸ ಮಾಡ್ಕೋತವ್ ಆಕಂದ್ ಹಿಡಿದ್ ಬಿಡ್ತು ಅಯ್ಯಯ್ಯಚ್ಚ ಬಿಡ್ತು ಅದನ್ನ ಓಡ್ ಬಂದ್ ಒದಗಿಸ್ತಿ ಎದ್ಬಿಡ್ತು ಹೋಗಿ ಹಿಂಗ್ ಮಾಡಿಸ್ಕೊ ಅಂದ್ರೆ ಅವನ್ ಫುಲ್ ಎಂಡ ಮಾಡ್ಬಿಟ್ಟವನ ಅಯ್ಯಯ್ಯ ಹಾ ಮೊನ್ನೆ ಕಚ್ಚ ನಾಗರಾಜ್ ಹಾ ಏನ್ ಮಾಡಿದ್ರು ಬಿಡ್ತಾ ಹೇಳಿದ್ರೆ ಯಾರು ರಕ್ಷಣ ಮಾಡ್ತಾ ಈಗ ನಮ್ ಮನೇಲಿ ಏನ್ ಗಂಡ್ಸರ್ ಇದಾರ ಒಡಸ್ ಐಸ್ ಮಾಡ್ಬೇಕೆ ಹ್ಮ್ ಅಲ್ಲ ಅವ್ರು ಸಾಕಿರೋರು ಕಟಾಕಬೇಕು ಈಗ ಅದೇ ಹುಡುಗ ಹೇಳ್ತು ಆರ್ ಗಂಟಲ್ಲಿ ತಗೊಂಡ್ ಬಿಟ್ಬಿಡ್ ಸೋಮ ಯಾಕಿಂಗ್ ಸಾಕಿ ಕಪ್ಪದಿದೆ ನಿಮ್ ಮಟ್ಟಿ ತಪ್ಪ ನಿಮ್ ಮೈಕಲ್ ಕಟ್ಟ ಅನ್ನ ಅಲ್ಲ ಕಚ್ಚಿರೋ ಕಂಪ್ಲೇಂಟ್ ಕೊಟ್ರೆ ಇವರು ಕಂಪ್ಲೇಂಟ್ ಈಗ ಸಂಬಂಧಪಟ್ಟಂಗೆ ಓಡಾಡ್ಬೇಕಾಗ್ತಿರಲ್ಲ ಅವಾಗ ಕಚ್ಚಿರೋರು ಕೊಡ್ಬೇಕು ಈಗ ಅವ್ರು ಯಾರು ರೆಸ್ಪಾನ್ಸ್ ಮಾಡ್ತಾರೆ ಈಗ ನಾನು ಇಲ್ಲಿ ದಿನ ಅಂದ್ಕೊ ಈಗ ಓಡ್ ಒಯ್ತಾ ಇರ್ತಾರಲ್ಲ ರೋಡ್ ಅಲ್ಲಿ ಹ್ಮ್ ಕುತ್ಕೊಂಡ್ರೆ ಅಲ್ಲಿ ಇಲ್ಲಿ ಮಾತಾಡ್ತಾ ಇರ್ತೀನಿ ಒದಗಿಸ್ಕೊಂಡ್ ಓಡ ಬಂದ್ಬಿಡುತ್ತೆ ನಾವ್ ಹೋದಾಗ ಬಿಡುತ್ತೆ ಈಗ ಆಲಪರನ ವಾಕ್ ಮಾಡ್ಕೊಂಡ್ ಮನೆಗೆ ಹೋಯ್ತಾವೆ ಒದಗಿಸ್ತಾ ಇತ್ತು ಇಲ್ಲಿ ಒದಗಿಸ್ತಾವನ್ನ ಕರೆಂಟ್ ಬರ ಇಲ್ಲ ಆಮೇಲೆ ಬಿಟ್ ನಮ್ ಯಾಕ ನೋಡಿ ಇಲ್ಲಿ ಬಂದ್ ಬಂದ್ ಕದ್ದೇ ಗೊತ್ತಿದ್ದ ಅಧಿಕಾರಿಗಳಿಗೆ ವಿಷಯ ತಿಳಿಸ್ತೀನಿ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಆಡಿಯೋನ ಕಳ್ಸಿಕೊಡ್ತೀನಿ ಅವ್ರಿಗೆ

ಹಾ ಸರಿ ತಪ್ಪಾ ಆಯ್ತು ಅದಕ್ಕೆ ನಾನು ಇಲ್ಲಿ ಸೇಸಣ್ಣವ್ರು ನಮ್ಮ ಪ್ರಕಾಶ ಎಲ್ಲಾ ಕೂತಿದ್ನು ಯಾವಾಗ ಈಗ ಒಣ್ಣನ್ ಗೊದಗಿಸ್ಕೋಯ್ತು ದೇಸಕಾಣಿ ನಾಗರಾಜನ್ ಸುದ್ದಿ ಮಾಡ್ಬಿಟ್ಟು ನಮ್ಗೆ ಫೋನ್ ಮಾಡಿ ಹೇಳ್ಬಿಟ್ಟು ಇದ್ ಏನಾರು ಒಂದ್ ಡಿಸೈಡ್ ಮಾಡ್ಬೇಕು ದಿನ ನಿತ್ಯ ನೋಡ್ತಾ ಇರ್ತೀನಿ ನಾನು ಕಾಲೇಜ್ ಹೋಯ್ತಿದ್ ಹುಡ್ಗಿಗೆ ಮೂರ್ ಸತ್ ಕಿತ್ಬಿಟ್ಟು ನಮ್ ರಾಜನ ಕರ್ತ ಗವರ್ಮೆಂಟ್ ಆಸ್ಪತ್ರೆ ಹೋಗಿ ಇಂಜೆಕ್ಷನ್ ಅವ್ರ ಅಪ್ಪ ಅಮ್ಮನ ಫೋನ್ ಮಾಡಿ ಆಧಾರ್ ಕಾರ್ಡ್ ತಕ್ರಿ ಅಂತ ಆಮೇಲೆ ಬಂದಿರೋದವನು ಆಮೇಲೆ ಹಾಸ್ಪಿಲ್ ಅವ್ರು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಗವರ್ಮೆಂಟ್ ಹಾಸ್ಪಿಟಲ್ ಒಂದೊಂದ್ಸರಿ ಟಿ ಟಿ ಖಾಲಿ ಆಗ್ಬಿಟ್ಟಿದ್ರೆ ಮೈಸೂರಿಗೆ ಹೋಗಬೇಕಾಯ್ತಾರೆ ಹಾ ಅದೊಂದು ಹಿಂಸೆ ಹಾಗಾಗಿ ಇಲ್ಲ ಇದೊಂದು ಸುದ್ದಿ ಮಾಡ್ತೀನಿ ಅದನ್ನೊಂದು ಫೋಟೋ ಇದ್ರೆ ನಂಗೆ